ಹೊಸಕೋಟೆಯಲ್ಲಿ ಯಶಸ್ವಿಯಾದ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಕರಣಾ ದಿನಾಚರಣೆ ತಾಲೂಕು ಆಡಳಿತ ಮತ್ತು ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಂಘ ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಮಿನಿ ವಿಧಾನಸೌಧ ಆವರಣದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯರವರ ಸಂಸ್ಕರಣಾ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಂಘದ ಪದಾಧಿಕಾರಿಗಳು, ಸಮುದಾಯದ ಮುಖಂಡರುಗಳು, ಮಹಿಳೆಯರು, ಮಕ್ಕಳು ಸೇರಿದಂತೆ ತಾಲೂಕು ಆಡಳಿತದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಂಘದ ತಾಲೂಕು ಅಧ್ಯಕ್ಷರಾದ ಸುರೇಶ್ ಆಚಾರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಮಹಿಳಾ ಘಟಕದ ಅಧ್ಯಕ್ಷರಾದ ಗೋವಿಂದಮ್ಮನವರು, ಉಪಾಧ್ಯಕ್ಷರಾದ ಪಿ ಎ ಶಂಕರಾಚಾರ್ಯರವರು, ಖಜಾಂಚಿಯಾದ ವಿ ಶಂಕರಾಚಾರ್ಯರವರು, ಕಾರ್ಯದರ್ಶಿಯಾದ ಮುನ್ಶಾಮಾಚಾರಿ, ಗೋಪಾಲಾಚಾರಿ ಸೇರಿದಂತೆ ತಾಲೂಕಿನ ವಿಶ್ವಕರ್ಮ ಸಂಘದ ಮಹಿಳೆಯರು, ಮಕ್ಕಳು, ಯುವಕರು, ಹಿರಿಯರು ಕೂಡ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಹರಿದಾಸರಾದ ಸುಬ್ರಹ್ಮಣ್ಯಾಚಾರ್ಯರವರು ಮಾತನಾಡಿ, ಎಂಟುನೂರು ವರ್ಷಗಳ ಹಿಂದೆಯೇ ಇಂದಿನ ಪ್ರಸ್ತುತ ವಿದ್ಯಮಾನಗಳ ಚಿತ್ರ ಶಿಲ್ಪಕಲೆಯನ್ನು ತಮ್ಮ ಕೃತಿಯಲ್ಲಿ ಕೆತ್ತನೆ ಮಾಡಿದ್ದ ಅಮರಶಿಲ್ಪಿ ಜಕಣಾಚಾರ್ಯರವರ ಕೃತಿ ವಿಶ್ವಕ್ಕೆ ಮಾದರಿಯಾಗಿದ್ದು, ಇಂದು ಅವರ ಸಂಸ್ಕರಣಾ ದಿನಾಚರಣೆಯನ್ನು ಸ್ಮರಿಸುತ್ತಾ ಮುಂದಿನ ಪೀಳಿಗೆಗೆ ಅವರ ಕೊಡುಗೆಯನ್ನು ತಿಳಿಸಬೇಕಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಸುರೇಶ್ ಆಚಾರ್ಯರವರು ಮಾತನಾಡಿ, ಅಮರಶಿಲ್ಪಿ ಜಕಣಾಚಾರ್ಯರವರು ನಮ್ಮ ಸಮುದಾಯದ ಕಿರೀಟವಾಗಿದ್ದು, ಅವರ ಶಿಲ್ಪ ವಿಶ್ವವಿಖ್ಯಾತವಾಗಿದ್ದು, ಅವರನ್ನು ಅಮರ ಶಿಲ್ಪಿ ಜಕಣಾಚಾರಿ ಎಂದೇ ಕರೆಯಲಾಗುತ್ತದೆ. ಅವರ ಸಂಸ್ಕರಣಾ ದಿನಾಚರಣೆಯನ್ನು ತಾಲೂಕು ಆಡಳಿತ ಕಚೇರಿಯಲ್ಲಿ ಶಿರಸ್ತೇದಾರ್ ರಾಜೇಗೌಡರ ನೇತೃತ್ವದಲ್ಲಿ ಏರ್ಪಡಿಸಲಾಗಿದ್ದು, ಇನ್ನು ಅವರ ಪ್ರತಿಮೆಯನ್ನು ಸ್ಥಾಪಿಸಲು ತಾಲೂಕು ದಂಡಾಧಿಕಾರಿಗಳಿಗೆ, ಶಾಸಕರಿಗೆ ಭೂಮಿಯನ್ನು ಮಂಜೂರು ಮಾಡುವಂತೆ ಮನವಿ ಮಾಡಿದ್ದು, ಆ ನಿಟ್ಟಿನಲ್ಲಿ ಶಾಸಕರು ಕೂಡ ಭರವಸೆಯನ್ನು ನೀಡಿದ್ದು, ಅತಿ ಶೀಘ್ರದಲ್ಲೇ ಶಿಲ್ಪವನ್ನು ಸ್ಥಾಪಿಸುವ ಕೆಲಸವನ್ನು ಮಾಡಲಾಗುವುದು ಎಂದರು.
ಕರಂ ಚಿಂತಿತಾರ್ಥಫಲದಂ ಶ್ರೀಗಣನಾಥಂ ಭಜಾಮ್ಯಹಂ.
ಇನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದ ತಾಲೂಕು ಆಡಳಿತ, ವಿಶ್ವಕರ್ಮ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ಸಮುದಾಯದ ಮುಖಂಡರುಗಳಿಗೆ ಈ ಸಂಬಂಧದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು.
ಶ್ರೀ ಗುರುಗೃಹಾಗ್ರಜಂ ಅಗ್ರ ಇಷ್ಟೊಂದು ನಮ್ಮ ವಿಶ್ವಕರ್ಮ ಜನಾಂಗ ಸೇರಿರ್ತಕ್ಕಂಥದ್ದೇ ನಮ್ಮ ಆದಿಯಿಂದ ಇಂದಿನ ಕಾಲದ ಆಗಮ ಸಂಚಿತ ಪ್ರಾರಬ್ಧ ಎಂಬತಕ್ಕಂಥದ್ದು ಏನಿದೆಯೋ, ಹಿಂದೆ ನಡೆದಿರೋದು, ಈಗ ನಡೆಯೋದು, ಮುಂದೆ ನಡೆಯತಕ್ಕಂಥದ್ದನ್ನ ಆ ಶಿಲ್ಪಿಗಳ ಕಲ್ಲಿನಲ್ಲಿ ಕೆತ್ತನೆ ಮಾಡಿದಾರಲ್ಲ ಆ ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯರು. ಈಗ ಏನು ಜನರೇಷನ್ ಏನು ಬಂದಿದೆ, ಅಂದು ಎಂಟುನೂರು ವರ್ಷಗಳಲ್ಲೇ ನಮ್ಮ ಅಮರ ಶಿಲ್ಪಿ ಜಕಣಾಚಾರ್ಯವರು ಕೆತ್ತನೆ ಮಾಡಿದ್ದಾರೆ. ಏನು ಮೊಬೈಲ್ಗಳಾಗ್ಬೋದು, ಲ್ಯಾಪ್ಟಾಪ್ಗಳಾಗ್ಬೋದು, ಈ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಏನೇನು ಬಂದಿದೆಯೋ ಅವೆಲ್ಲ ಅವತ್ತೇ ಅದನ್ನ ಶಿಲ್ಪಿಗಳಾಗಿ ಶಿಲ್ಪಿಗಳ ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ್ದಾರೆ.
ಜಾಗ ಕೇಳಿದ್ವಿ, ಇದುವರೆಗೂ ನಮಗೆ ಆ ಜಾಗ ಸಿಕ್ಕಲಿಲ್ಲ. ಶಾಸಕರು ಶಿಫಾರಸ್ ಮಾಡಿದ್ದಾರೆ. ನಮ್ಮ ಪಾರ್ಕಲ್ಲಿ, ಮುನ್ಸಿಪಾಲ್ ಪಾರ್ಕ್ ಏನಿದೆ ಅಲ್ಲಿ ಕೊಡೋದಕ್ಕೆ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀವಿ. ಆ, ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಮಗೆ ಜಾಗ ಮಾಡಿಕೊಡ್ಬೇಕಂತ ನಾವು ಆ, ವಿಶ್ವಕರ್ಮ ಜನಾಂಗದ ಪರವಾಗಿ, ನಮ್ಮ ವಿಶ್ವಕರ್ಮ ಸಂಘದ ಪರವಾಗಿ ನಾವು ಕಳಕಳಿಯಿಂದ ನಾವು ಕೇಳ್ಕೊತಾ ಇದ್ದೀವಿ ಸರ್. ನಮಸ್ಕಾರ.
ಆ, ಇವತ್ತು ಈ ದಿನ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಆ, ವಿಶ್ವಕರ್ಮ ಸಂಘದ ಅಧ್ಯಕ್ಷರಾಗಿ ನಾನು ಸುರೇಶ್ ಕುಮಾರ್ ಸುರೇಶ್ ಆಚಾರ್ ಮಾತಾಡ್ತಾ ಇದ್ದೇನೆ. ಎಲ್ಲರಿಗೂ ಜಕಣಾಚಾರ್ಯವರ ಸಂಸ್ಮರಣಾ ದಿನಾಚರಣೆ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು. ಈ ದಿನ ತಾಲೂಕು ಹೊಸಕೋಟೆ ತಾಲೂಕು ಆಡಳಿತ ಕಚೇರಿಯಲ್ಲಿ ನಾವು ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಆ, ಏನು ಹಮ್ಮಿಕೊಂಡಿದ್ದೇವೆ ಮತ್ತು ನಮ್ಮ ವಿಶ್ವಕರ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ವಿಶ್ವಕರ್ಮ ಸಂಘದ ಎಲ್ಲ ಮುಖಂಡರು ಹಾಗೂ ನಮ್ಮ ವಿಶ್ವಕರ್ಮ ಜನಾಂಗದ ಎಲ್ಲ ಕುಲಬಾಂಧವರು ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಾವು ವಿಶ್ವಕರ್ಮ ಸಂಘದ ವತಿಯಿಂದ ಹೊಸಕೋಟೆ ತಾಲೂಕಿನಲ್ಲಿ ಅಮರಶಿಲ್ಪಿ ಜಕಣಾಚಾರಿಯವರ ಪುತ್ಥಳಿ ಸ್ಥಾಪನೆಗೆ ನಾವು ಮನವರಿಕೆ ಮಾಡಿಕೊಂಡಿದ್ವಿ ತಹಶೀಲ್ದಾರ್ ಅವ್ರನ್ನ. ಆ, ಸೋಮಶೇಖರ್ ಸಾಹೇಬರು ಅತಿ ಶೀಘ್ರದಲ್ಲೇ ನಮಗೆ ಸ್ಥಳ ಗುರುತಿಸ್ಕೊಡ್ತೀನಂತ ಹೇಳಿದ್ದಾರೆ. ಆದ್ದರಿಂದ ನಾವು ನಮ್ಮ ವಿಶ್ವಕರ್ಮ ಸಂಘದ ಪರವಾಗಿ ಆ, ಮತ್ತೊಂದು ಸತಿ ವಿನಂತಿ ಮಾಡ್ತಾ ಇದ್ದೀವಿ, ದಯವಿಟ್ಟು ನಮಗೆ ಪುತ್ಥಳಿ ಸ್ಥಾಪನೆಗೆ ಆದಷ್ಟು ಬೇಗ ನಮಗೆ ಜಾಗ ಮಾಡಿಕೊಡಿ ಮತ್ತು ಅದಕ್ಕೆ ನಾವು ಪುತ್ಥಳಿ ಸ್ಥಾಪನೆಗೆ ಎಲ್ಲ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿಕೊಂಡಿದ್ದೇವೆ. ಅವರು ಪುತ್ಥಳಿ ಸ್ಥಾಪನೆಗೆ ಜಾಗ ಗುರುತಿಸಿದ ತ- ತಕ್ಷಣವೇ ನಾವು ಆ, ಸ್ಥಾಪನೆಗೆ ಏನೇನು ಕೆಲಸ ಕಾರ್ಯಕ್ರಮಗಳು ಮಾಡಬೇಕು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳ್ಬಿಟ್ಟು ನಾವು ಹೇಳೋದಕ್ಕೆ ಇಚ್ಛಪಡ್ತಾ ಇದ್ದೇವೆ. ಹಾಗೂ ಅದೇ ರೀತಿ ನಮ್ಮ ಶಾಸಕರಾದಂತಹ ಹೊಸಕೋಟೆ ಆ, ಶಾಸಕರಾದಂತಹ ಶ್ರೀ ಶರತ್ ಬಚ್ಚೇಗೌಡರು ಹಾಗೂ ಕಿಯೋನಿಕ್ಸ್ ಅಧ್ಯಕ್ಷರಾದಂತಹ ಶರತ್ ಬಚ್ಚೇಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸ ಆಗಮಿಸಬೇಕಾಗಿತ್ತು. ಅವರ ಉಪಸ್ಥಿತಿಯಲ್ಲಿ ನಮ್ಮ ಆರ್ ಆರ್ ಶಿರಸ್ತಾರಾದಂತಹ ರಾಜೇಗೌಡರು ಹಾಜರಿದ್ದರು. ನಾವು ಅವರಲ್ಲಿನೂ ಕೇಳ್ಕೊಂಡಿದ್ದೇವೆ. ಹಾಗೂ ನಮ್ಮ ಶಾಸಕರು ಪುತ್ಥಳಿ ಸ್ಥಾಪನೆಗೆ ಆ, ಶಿಫಾರಸು ಮಾಡಿದ್ದಾರೆ ಹಾಗೂ ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೇನೆ.